ಓ, ಆ ತುದಿ ಇದೆಯಲ್ಲ, ಆ ತುದಿ ಏನಿದೆ ಅದು ಅವತ್ತು ಜರುಗಿದ ಜಾಗ ಬಿಟ್ಟು ಮತ್ತೊಂದು ಅಡಿನೂ ಜರುಗಂಗ್ ಕಾಣಲ್ಲ ನನಗೆ.
ಹಾಂ ಹಾಂ ಇಲ್ಲ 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 ಅಷ್ಟೇ. ಇನ್ನು 10 ವರ್ಷ ಆದರೂ ಬರ್ತದೆ ಬರಲ್ಲ ಗೊತ್ತಿರಲಿಲ್ಲ.
ಇಲ್ಲ.
ಸರ್, ಅದು ಅಲ್ಲಿ ಬಂತಲ್ಲ, ಅಲ್ಲಿಂದ ಹಿಂಗೊಂದು ಹಳ್ಳ ಹಿಂಗೆ ಹಿಂಗೆ ಡೌನು, ಆ ಡೌನಿಗೆ ಹೋಗಿ ಹಿಂಗೆ ಬಂದಿದೆ.
ಹಾ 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 ಹಾ.
ಅದೇನು ನೀರು ಮಣ್ಣು ಬಂತಲ್ಲ, ಸ್ಟ್ರೈಟ್ ಬಂದಿಲ್ಲ.
ಓಹೋ. ಹಾ ಹಾ. ಸೈಡ್ ಬಂದಿಲ್ಲ.
ಸ್ಟ್ರೈಟ್ ಬಂದರೆ 3 ಮನೆ ಹೋಗ್ಬೋದು.
ಮೂರ್ ಮನೆ ಹೋದಲ್ಲ.
ಹಾಂ, ಒಂದು ನಮ್ಗೆ ದೇವರು ಒಳ್ಳೇದೇನಪ್ಪ ಅಂದರೆ ಯಾವುದು ಪ್ರಾಣಹಾನಿ ಇಲ್ಲ.
ಅದೇ ಪ್ರಾಣ ಹಾನಿ ಆಗ್ಲಿಲ್ಲ.
ಹಾಂ, ಅದು ಅಲ್ಲಿಂದ ಬಂತಲ್ಲ, ಬಂದಿದ್ದು ಸೀದಾ ಹಿಂಗೆ ತಿರುಗಿ ಕೆಳಗೆ ಕೆಳಗೆ ತಿರುಗಿಬಿಟ್ಟು ಮತ್ತೆ ಹಿಂಗೆ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್.
ಅದೇನು ನಮ್ಮ ಕೆಳಗೆ
ಚೆಕ್ ಪೋಸ್ಟ್ ಇಲ್ಲ, ಚೆಕ್ ಪೋಸ್ಟ್ ಬಲಗಡೆ ತೋಟ ಕಾಣುತ್ತೆ ದೊಡ್ಡದು, ನಮ್ದೇ ತೋಟ. ನಿಮಗೆ ಸಾಮಾನು ಗಿಮಾನೆಲ್ಲ ಕೊಡ್ತಾರ ಅಲ್ಲಿಗೆ?
ಇದು ಅದು
ಎಲ್ಲ ಏನಿಲ್ಲ.
ಕ್ಯಾಂಪಿಗೂ ಬರ್ಬೇಕಲ್ಲ.
ಗುಡ್ಡ ಕುಸಿತಿರೋದು ಮುಚ್ಚೋಗಿರೋದು ಅಂತನಾ?
ಹೌದು, ಅದು ಅರ್ಧ ಮುಚ್ಚೋಗಿದೆ.
ಅದು ಹೆಂಗದು?
ಇಲ್ಲಿಂದ ನೀರು ಬಂತಲ್ಲ, ನೀರು ಮಣ್ಣೆಲ್ಲ ಬಂತಲ್ಲ, ಇಲ್ಲೆಲ್ಲ ನೀರು ಹೋಗಿದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಇದು ಆ ಗೆದ್ದೆ ಇದೆಯಲ್ಲ, ಇವೆಲ್ಲ ಗೆದ್ದೆನೂ ನೀರು ಹೋಗಿ ಆ ಕಲ್ಕಂಬ ಬೇಲಿ ಮಾಡಿದ್ವಲ್ಲ, ಎಲ್ಲ ಕಲ್ಕಂಬ ಹೋಗಿತ್ತು.
ಹ್ಞೂ
ಕಲ್ಕಂಬ ಸಿಗಲಿಲ್ಲ, ತಂತಿನೂ ಸಿಗಲಿಲ್ಲ.
ಹ್ಞೂ.
ಮತ್ತೆ ಹೊಸದಾಗಿ ಕಂಬ ಹಾಕಿ ಒಳಗಡೆ ಹೋಗಿದೆ.
ಓ, ಇದು ಮಣ್ಣು ಸಿಲ್ಟ್ ಒಳಗಡೆ ಹೋಗಿದೆ ಅಂತನಾ? ಅದಕ್ಕೆ ಮೇಲೆ ನೀರು ಬಂದಿದೆ.
ಅಲ್ಲಲ್ಲ, ಮೇಲಲ್ಲ, ಇದೀಗ ಮಳೆಗಾಲದ ನೀರು ನಿಂತಿರೋದು.
ನೀರು ನಿಂತಿರತ್ತಾ?
ಈಗ 10 ಅಡಿ ನೀರು ನಿಲ್ತದೆ.
ಹಾಂ
ಇನ್ನು ಡಿಸೆಂಬರ್ ಜನವರಿಗೆ ಮುಗ್ದೋಗುತ್ತೆ, ಮತ್ತೆ ನೀರಿಲ್ಲ.
ಹಾಂ
ನೀವು ತೆಗಿಯಕ್ಕೆ ಪ್ರಯತ್ನ ಮಾಡಲಿಲ್ಲ ಮತ್ತೆ?
ತೆಗಿಯಕ್ಕೆ ಬಂಡವಾಳ ಹಾಕ್ಬೇಕಲ್ಲ ಅದೆಲ್ಲ. ಮತ್ತೆ ಇದು ತೆಗಿಯಕ್ಕಂದ್ರೆ ಮಿಷನ್ ಆಗಲ್ಲ,
ಹ್ಞೂ
ಹ್ಮ್ ಹ್ಮ್. ಹೌದು, ಮಿಷನ್ ಆಗಲ್ಲ.
ಜನ ಸಿಗಲ್ಲ. ಇದೇ ಮರ ಇದಾವಲ್ಲ, ಇದೇ ವಯಸ್ಸಿನ ಮರ ಇಲ್ಲಿದ್ದು ಹೆಚ್ಚು ಕಡಿಮೆ ನಮ್ಮದು ಒಂದು ಗಡಿ ಬರುತ್ತೆ, ಅಲ್ಲಿಂದ ಅಲ್ಲಿ ಕೆಳವರೆಗೂ ಸೇಮ್ ಇದೇ ಥರ ಮರ ಇತ್ತು ಇಲ್ಲಿ.
ಹಾ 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 ಹಾ. ಹ್ಮ್ ಹ್ಮ್ ಹ್ಮ್.
ಆ ಗುಡ್ಡ ಹಿಂಗೆ ಬಂತಲ್ಲ, ಅದು ನಮ್ಮ ಪಕ್ಕದ ದೊಡ್ಡಪ್ಪವ್ರದ್ದು, ಅವ್ರದ್ದು ಏನು ಓಪನ್ ಇದೆಯಲ್ಲ, ಈ ಓಪನ್ ಆಯಿತು, ಅವ್ರದ್ದು ಮರ ಇತ್ತು.
ಹಾ ಹಾ ಹಾ
ಆ ಮರಗಳು ಎಲ್ಲ ತೊಳ್ಕೊಂಡು ನಮ್ದು ಇಲ್ಲಿ ಈ ಸೈಡ್ ಬಂದು ಮರ ನಿಂತು, ಯಾಕಂದ್ರೆ ಅಲ್ಲಿ ಸ್ವಲ್ಪ ಓಪನ್ ಸಿಕ್ತು ಕೆಳಗಡೆ ನೀರು ಹೋಗೋಕ್ಕೆ, ಮರಗಳೆಲ್ಲ ಇಲ್ಲಿ ಸೈಡ್ ಆಗ್ಬಿಟ್ಟು.
ಹಾ ಹಾ ಹಾ. ಹ್ಮ್ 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 ಹ್ಮ್.
ಹಾಗಾಗಿ ಗುಡ್ಡ ಕುಸಿದ್ರೆ ಇಲ್ಲಿ ಕಾಣಿಸುತ್ತೆ,
ಹಾ, ಇಲ್ಲಿಂದ ಕಾಣುತ್ತೆ ನೋಡಿ ಉದಯ್.
ಹ್ಞೂ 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 ಹ್ಞೂ
ಇಲ್ಲಿ ಕಾಣಿಸುತ್ತೆ, ಇಲ್ಲಿ ಕಾಣಿಸುತ್ತೆ. ನಮ್ದು ಈ ಲೈನಲ್ಲಿ ಒಂದು 22 ತೆಂಗಿನ ಮರ ಇದ್ವು. ಈ ಲೈನಲ್ಲಿ ಇಲ್ಲಿ 2 ಮರಗಳು ಕೂಡ ಇದೆ ನೋಡಿ.
ಹ್ಮ್ ಹ್ಮ್. ಹಾ ಹಾ ಹಾ, ಇಲ್ಲಿ ಕಾಣುತ್ತಲ್ಲ.
ಹಾಂ, ಅದೇ ಥರ ಮರಗಳು ಹಿಂಗೆ ಲೈನಿಗಿದ್ದು.
ಓಹೋ, ಇಲ್ಲಿ ಇದಿದ್ದು.
ಹಾಂ, ಅವು ಮರಗಳು ಹೋಗಿದ್ದಾವೆ.
ಓಕೆ ಓಕೆ ಓಕೆ.
ಆಮೇಲೆ ಇದು ಹಳ್ಳ ಮಾಡಿಸ್ಕೊಟ್ರು, ಇದು ಹಳ್ಳ ಮಾಡಿದ್ರು, ಅದೇನಾಗ್ಬಿಡ್ತು, ಈ ಮತ್ತೆ ದರ ಧರಿಸಿ ಧರಿಸಿ ಮತ್ತೆ ಹಾಗೆ ಇದಾಗ್ಬಿಡ್ತವೆ.
ಹಾ ಹಾ. ಇದು ಹಳ್ಳ ಮಾಡಿರೋದಾ? ಹಾ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಸಮಸ್ಯೆ ಅದು.
ಅದು ಮತ್ತೆ ಕುಸಿಯೋಕೆ ಶುರುವಾಗಿದೆ ಇದು.
ಹ್ಞೂ, ಮತ್ತೆ ಇದು ಧರಿಸ್ತಾರೆ, ಅದು ಹೊಸದಾಗಿ ತೆಗ್ದಿರಲ್ಲ.
ಹ್ಞೂ
ಹಿಂದೇನಾಗಿತ್ತು, ಜಡ್ಡೆಲ್ಲ ಬೆಳೆದು ಗಟ್ಟಿಯಾಗಿತ್ತು.
ಹ್ಞೂ
ಗಟ್ಟಿ ಆದ ನಂತರ ಮತ್ತೆ ಧರಿಸಿ ಧರಿಸಿ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲಿ ಗುಡ್ಡ ಧರಿಸಿದ್ದು ಆ ಕಡೆ ತಿರುಗಿ ಹಿಂಗೆ ಬಂದಿರೋದು.
ಹ್ಞೂ. ಅಲ್ಲಿ ಕಾಣ್ತಾ ಇರೋದು ಅಲ್ವಾ?
ಹ್ಞೂ, ಹೌದು
ನಾವು ಆ ಪಾಯಿಂಟಿಗೆ ಅಲ್ಲಿ ಓಡಾಡಿದ್ವಿ ಬೈ, ಅಲ್ಲಿಂದ ಹೋಗಿ.
ಅಲ್ಲಿ ಹೋಗಿದ್ದೀವಿ, ಅಲ್ಲಿ ಅರ್ಧಕ್ಕೆ ಹೋಗಿದ್ದೀವಿ ನಾವು.
ಹೌದು.
ಹ್ಞೂ
ಅದು ಅವಾಗ ಜಾರ್ತಿತ್ತು, ಹೋಗೋಕ್ಕಾಗ್ತಿಲ್ಲ.
ಹ್ಞೂ. ಅಲ್ಲ, ಈಗ ಅಷ್ಟು ಮೇಲ್ಗಡೆ ಆ ಗುಡ್ಡದ ಏನು ಸಮಸ್ಯೆ ಆಗ್ತಿಲ್ವಾ ಈಗ?
ಅದರಿಂದ ಆಮೇಲೆ ಏನು ಧರಿಸಲಿಲ್ಲ.
ಹಾಂ, ಮಾಡಿದ 2019 ಅಲ್ವಾ?
ಹೌದು, 19 ಆಗಸ್ಟ್ 9.
ಅಲ್ಲ, ನಿಮಗೆ ಈ ಇದಕ್ಕಿಂತ ಮುಂಚೆ ನೀರು ಹರಿತಿತ್ತಾ?
ಹ್ಞೂ, ಇಷ್ಟು ನೀರು ಬರ್ತಿರ್ಲಿಲ್ಲ,
ಅಲ್ಲಲ್ಲ, ಇಲ್ಲ, ಇಲ್ಲೆಲ್ಲ ಆ ಗುಡ್ಡದಿಂದ ನೀರು ಬರ್ತಿತ್ತಾ?
ಆ ಗುಡ್ಡದ ನೀರು ಬರ್ತಿರ್ಲಿಲ್ಲ.
ಬರ್ತಿದ್ದಿಲ್ಲ.
ಆ ಕೆಳಗಡೆ ಒಂದು ಸರ ಇದೆ ನೋಡಿ, ಫಸ್ಟ್ ಎಂಟ್ರೆನ್ಸ್ ನೀವು ಹೋದಾಗ ಅಲ್ಲಿಂದ ನೀರು ಬರ್ತಾ ಇತ್ತು ಮಳೆಗಾಲದಲ್ಲಷ್ಟೇ.
ಹೌದು ಹೌದು ಹೌದು. ಹಾಂ ಹಾಂ
ಒಂದು ಜನ ಹೆಚ್ಚು ಕಮ್ಮಿ ಡಿಸೆಂಬರ್ವರೆಗೆ ಇರ್ತಿತ್ತು.
ಹಾಂ
ನಂತರ ಹಳ್ಳ ನೀರು ಇರಲಿಲ್ಲ, ಇಷ್ಟು ಆಳನೂ ಇರಲಿಲ್ಲ.
ಹಾಂ.
ಇದು
ಈಗ ಈಗ ಅಲ್ಲಿಂದನೇ ನೀರು ಬರ್ತಾ ಇದೆಯಾ?
ಅಲ್ಲಿ ಅದರಿಂದ ನೀರು, ಗುಡ್ಡದಿಂದ ನೀರು ಬರ್ತಿಲ್ಲ ಅದು. ಈಗ ಏನು ನಮ್ದು ಹಳ್ಳ ಅದು ಸರ ಮಾಮೂಲಿ ಬರ್ತಿತ್ತು, ಅಲ್ಲಿಂದನೇ ಬರೋದು ನೀರು ಈಗ.
ಹೌದು.
ಅಲ್ಲಿಂದ ಆ ಗುಡ್ಡದಿಂದ ಯಾವ ನೀರು ಬರ್ತಾ ಇಲ್ಲ ಈಗ. ಬರ್ತಿರೋ ನೀರೇನಿದ್ರು ಇಲ್ಲೇ.
ಅವತ್ತು ರಾತ್ರಿ ಏನು ಒಂದು ಸಲ ಬೆಳೆ ರಾತ್ರಿ ನಿಮಗೆ ಏಕದಮ್ ದೊಡ್ಡ ಶಬ್ದ ಹಾಕಿ ದೊಡ್ಡ
ಶಬ್ದ ಹೇಗಾಗ್ತಿತ್ತು ಅಂದ್ರೆ ಕರೆಕ್ಟ್ 2:30 ಗಂಟೆ ಅವತ್ತು ವರಲಕ್ಷ್ಮಿ ಪೂಜೆ, ನಾವೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಒಂದು ಅವತ್ತು ನಮ್ಮ ಜಾನುವಾರು ಬಂದಿರಲಿಲ್ಲ, ನಾನು ಹೊಡ್ಕೊಂಬರೋಣ ಅಂತ ಅದು ಮುಂಡು ಮನೆ ಗುಡ್ಡ ಇದೆ ಅಲ್ಲಿ ಹೋಗಿದ್ದು. ಹೋಗಿ ಬರುವಾಗ ಒಂದು 10 ಗಂಟೆ ಆಗಿತ್ತು. 10 ಗಂಟೆ ನಂತರ ನಾವು ಎಲ್ಲ ಮಲಗಿದ್ದೀವಿ. ಕರೆಕ್ಟ್ 2:30 ಗಂಟೆ ಅಷ್ಟೊತ್ತಿಗೆ ಒಂದು ಸೌಂಡ್ ಯಾವ ಥರ ಆಗ್ತಿತ್ತು ಅಂತ ಹೇಳಿದ್ರೆ, ಈ ಇದು ಸಿಮೆಂಟ್ ಸೀಟಿಗೆ ನಾವೇನಾದ್ರು ಹೊಡೆದಾಗ ಬಡ ಬಡ ಶಬ್ದ ಬರುತ್ತಲ್ಲ, ಆ ಥರ ಆಗ್ತಿತ್ತು. ನಾವೇ ತಿಳ್ಕೊಂಡು ಎಲ್ಲೋ ಈ ಬಿರುಗಾಳಿಗೆ ಕಾಡಲ್ಲಿ ಮರ ಗಿರ ಬೀಳ್ತಿದ್ವು ಅಂತ ನಾವು ತಿಳ್ಕೊಂಡು, ಆದ ನಂತರ ಮತ್ತೆ ನಾವು ಮತ್ತೆ ಮಲಗಿದ್ವಿ, ನಮ್ಗೆ ಗೊತ್ತಾಗ್ಲಿಲ್ಲ ಏನಂತ ಅಂಥದ್ದೇನು ಬ್ಲಾಸ್ಟ್ ಆಗಿದ್ದು ಆ ಥರ ಸೌಂಡ್ ಯಾವುದು ಕೇಳಲಿಲ್ಲ, ಬರೀ ಮರ ಬೀಳೋ ಸೌಂಡ್ ಮಾತ್ರ ಕೇಳಿಸಿ. ಬೆಳಗ್ಗೆ ಒಂದು 5:30 6 ಗಂಟೆಗೆ ಎದ್ದು ನೋಡ್ಬೇಕಾದ್ರೆ ಇಲ್ಲಿ ಎಲ್ಲ ತೊಳ್ಕೊಂಡು ಹೋಗ್ಬಿಟ್ಟೈತೆ, ಫುಲ್ ಎಲ್ಲ ಮಣ್ಣು ಕೂತೈತೆ ಅಲ್ಲಿ.
ಹೌದು, ಅಷ್ಟು ನೀರು ಬಂತಲ್ಲ ಒಂದ್ಸಲಕ್ಕೆ. ಅದು ಇನ್ನು 2 ದಿವಸ ನೀರು ಹೋಯ್ತಾ, 3 ದಿವಸ ಹೋಯ್ತಾ?
ಇಲ್ಲ ಇಲ್ಲ ಇಲ್ಲ, ಅದು ಏನು ರಾತ್ರಿ ಬಂದು ಹೋಯ್ತು, ಬೆಳಿಗ್ಗೆ ನೀರಿರಲಿಲ್ಲ.
ಬೆಳಿಗ್ಗೆ ನೀರಿರಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಎದ್ದು ನೋಡುವಾಗ ನೀರಿರಲಿಲ್ಲ.
ಅಂದ್ರೆ ಗುಡ್ಡದಿಂದನೇ ಉಗ್ಗಿದೆ.
ಅಲ್ಲಿಂದನೇ ಅದು ಆ ಉಗ್ಗ ಟೈಮಲ್ಲಿ ಅಲ್ಲಿ ಏನು ಮರ ಕಲ್ಲಿದ್ದು ಆ ಕಲ್ಲುಗಳೆಲ್ಲವೂ ಇಲ್ಲಿ ಬಂದ್ಬಿಟ್ಟು.
ಈಗ ಮಣ್ಣಿನ ರಚನೆಯಲ್ಲಿ ಅಥವಾ ನಿಮ್ಗೆ ಇಲ್ಲಿನ ವಾತಾವರಣದಲ್ಲಿ ಏನೋ ಬದಲಾವಣೆ?
ವಾತಾವರಣ ಬದಲಾವಣೆ ಅಂತದೇನಿಲ್ಲ, ಎಲ್ಲ
ನಿಮಗೆ ಸೆಕೆ, ಬಿಸಿಲು, ಮಳೆ ಇತ್ಯಾದಿ ಯಾವ ವ್ಯತ್ಯಾಸವೂ ಕಾಣ್ತಾ ಇಲ್ಲ ನಿಮಗೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಇಲ್ಲ ಇಲ್ಲ ಇಲ್ಲ, ಏನು ಮಾಮೂಲಿ ಹಾಗೆ ಇದು.
ಅದಿಷ್ಟು ಬಿಟ್ಟು ಮತ್ತೆ ಮತ್ತೆ ಕಳೆದ ಈಗ 6 ವರ್ಷ ಆಯ್ತು, ಅದಾದ ಮೇಲೆ ಮತ್ತೆ ಅಕ್ಕಪಕ್ಕದಲ್ಲಿ ಅಥವಾ ಹಿಂಭಾಗದಲ್ಲಿ ಎಲ್ಲ ಗುಡ್ಡ ಕುಸಿತ ಅದು ಆವಾಗಲೇ
ಅದೇ ಟೈಮಲ್ಲಿ ಹಿಂಭಾಗದಲ್ಲೂ ದರ್ಸಿತ್ತು, ಅಷ್ಟೇ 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 ಅಷ್ಟೇ. ಅದ ನಂತರ ಏನೂ ಆಗಲಿಲ್ಲ.
ಅದೆಂತ ಬಲೆಶಂಕರನ ಎಂತ ಗುಳಿ ಗುಳಿ ಶಂಕರನ ಆ ಕಡೆ ಸೈಡ್ ಇರೋದು ಎಂತ ಒಂದು ಈಶ್ವರನ ದೇವಸ್ಥಾನ ಬರ್ತಲ್ಲ ಮೇಲ್ಗಡೆ ತುದಿ ಆಚೆಗೆ.
ಅಲ್ಲ, ಅದೇ ಸೈಡ್ ಅದು ಮಳೆ ಮಲ್ಲೇಶ್ವರ.
ಮಲೆ ಮಲ್ಲೇಶ್ವರ ಗುಡ್ಡ,
ಅದೇ ಬಂಡೆ ಕಾಣ್ತದೆ ನೋಡಿ, ಆ ಸೈಡ್ ಬಂಡೆ ಕಾಣ್ತಿದೆ ನೋಡಿ, ಸೈಡ್ ಹೌದೌದು, ಅಲ್ಲಿ ಕಾಣ್ತಿದೆ ನೋಡಿ, ಆ ಇಲ್ಲಿ ಜಾರಲ್ಲಿ ಕಾಣ್ತಿದೆ ಅಲ್ಲ, ಅದೇ ದೇವ್ರ ಗುಡ್ಡ, ಆ ಬಂಡೆ ಕಾಣ್ತಿದೆ ಅಲ್ಲ.
ದೇವ್ರ ಪಾದನ ಏನೋ ಇದೆಯಲ್ಲ. ಹೌದು, ಈಗ ನಿಮ್ಗೆ ಜರುಗಿದೆಯಲ್ಲ, ಆ ಜರುಗದಾಗ ಇನ್ನೂ ಅಗಲ ಜಾಸ್ತಿ ಇತ್ತಲ್ವಾ ಅದು?
ಆ ಬಂಡೆ. ಹಾ, ಸ್ವಲ್ಪ ಜಾಸ್ತಿ ಇತ್ತು.
ಈಗ ಅಲ್ಲಿ ಮತ್ತೆ ಈ ಕಾಡು ಮತ್ತೆ ಪುನಃ ಬೆಳೆದಿದೆ, ಬೆಳೀತಾ ಇದೆ, ಬೆಳೀತಾ ಇದೆ.
ಈಗ ಬೆಳೀತಿದೆ, ಹೌದೌದು.
ಈಗ ಮಣ್ಣು ಸಹ ಅವಾಗ ಪಸಿ ಬಿಸಿ ನಮಗೆ ಖಾಲಿ ಹೋಗ್ತಿತ್ತು, ಇವಾಗ ಗಟ್ಟಿಯಾಗಿದೆ ಅಲ್ವಾ?
ಹೌದು, ಈಗ
ಅದು ಪ್ರಕೃತಿ ತನ್ನ ಇದನ್ನ ಸರಿ ಮಾಡ್ಕೊಳ್ತಾ ಇದೆ.
ಅಲ್ಲ, ಅದಾಗೆ ಸರಿ ಆಗ್ತಿದೆ, ಯಾರು ಏನೋ ಅಲ್ಲಿ ಹೌದು,
ಅದೇ ಸರಿ ಅಲ್ವಾ? ಸರ್ಕಾರ ಯೋಜನೆ ಮಾಡಿ ಏನು ಅದಕ್ಕೆ ಮಾಡೋ ಅವಶ್ಯಕತೆ ಏನಿಲ್ಲ
ಇಲ್ಲ ಇಲ್ಲ, ಅಲ್ಲಿಗೆ ಯಾವ್ದು ಯೋಜನೆ ಮಾಡೋಂಥದ್ದಿಲ್ಲ.
ಸರ್ಕಾರ ಕೊಡ್ಬೇಕಾಗಿದ್ದು ಪರಿಹಾರ ಕೊಡ್ಬೇಕಿತ್ತು ಬಿಟ್ರೆ ಇವರಿಗೆ ಯೋಜನೆ ಬೇಕಾಗಿರ್ಲಿಲ್ಲ.
ಇಲ್ಲಿವರೆಗೆ ನಮಗೆ ಪರಿಹಾರ ಅನ್ನೋದು ನಾವೇನು ತಗೊಳ್ಳಿಲ್ಲ. ಅದೇ ತೋಟಗಾರಿಕೆ ಇಲಾಖೆಯಿಂದ ಒಂದು 35,000 ರೂಪಾಯಿ ಹೆಕ್ಟೇರಿಗೆ ಕೊಟ್ಟಿದ್ದಾರೆ ಬಿಟ್ರೆ ಮತ್ತೆ ಯಾವ ತರ ಪರಿಹಾರಗಳು ನಾವು ತಗೊಂಡಿಲ್ಲ.
ಆಯ್ತು, JCB ತಂದು ಮಾಡಬೇಡಿ.
ಇಲ್ಲ ಇಲ್ಲ, JCB ಅದು ಎಂತ ಗೊತ್ತವರು ಪರಿಹಾರ ಎಲ್ಲ ಇಲ್ಲ ಅಂತ ಹೇಳಿದ್ರು. ಲಾಸ್ಟಿಗೆ ಈ ಥರದೊಂದು ವ್ಯವಸ್ಥೆನ ಮಾಡಿದ್ರು, ಅದು ಪ್ರಯೋಜನ ಆಗಲಿಲ್ಲ.
ಏನು ಆಗಲ್ಲ, ಹೇಳ್ತೇನಲ್ಲ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಬೇಕಾರೆ ನಾವು ಹೇಳಿದ್ವಿ ಅನ್ನೋ ಉದ್ದೇಶಕ್ಕಾದ್ರೂ ಇಲ್ಲಿಂದ ಇಲ್ಲಿವರೆಗಾದ್ರೂ ಮಾಡ್ರಿ.
ಇದು ಲಾಂಚ ನಾವು ಸ್ವಚ್ಛಂದ ಹೋಗ್ಬೇಕಲ್ಲ.
ಹೌದು, ಲಾವಂಚ ನಿಮಗೆ ಬೇರೆಲ್ಲೂ ಸಿಗೋದಿಲ್ಲ. ಲಾವಂಚ ತಗೊಳ್ಳಿ ನಡೆ.
ಅಲ್ಲ, ಲಾವಂಚ ಅಂದ್ರೆ ಎಲ್ಲಿ ಸೌತ್ ಕೇಂದ್ರದಲ್ಲಿ ಸಿಗುತ್ತೆ ಅಂತ?
ಎಲ್ಲ ಕಡೆ
ಇದು ಡೈರೆಕ್ಟ್ ಬಿಡಲ್ಲ, ಇದು
ಎಲ್ಲಿ ಸಿಗುತ್ತೆ?
ಡೈರೆಕ್ಟ್ ಬೀಳುತ್ತೆ ನಿಮಗೆ ಲಾವಂಚ ತರನೇ ಇದು.
ಲಾವಂಚ ಥರನೇ ಇದು.
ಮತ್ತೆ ಹಂಗಂತ ಈ ನೇಪೇರ್ ಹುಲ್ಲಿದೆ ನೋಡಿ,
ಆದರೆ ಅದೇನಾಗಿದೆ, ಗಿಡ ಬರ್ತಾ ಇಲ್ಲ, ಬರಲ್ಲ.
ಬರಲ್ಲ.
ಅದೇನಾಗಿದೆ ಅಂದರೆ ಇದರಲ್ಲಿ ಸಾರಾಂಶದ ಮಣ್ಣು ಕೋಲ್ ಹೋಗಿದೆ.
ಹಾ, ಇದನ್ನೇ ನಾನು ನಿಮ್ಗೆ ಅವಾಗಿಂದ
ಈಗ ನಾವು ಪೂಜೆ ಮಾಡ್ತೀವಿ, ಹೋಗಿದ್ದೀವಿ ಅಲ್ಲಿಗೆ.
ಹ್ಮ್
ಹಾಗಾಗಿ ಅಲ್ಲಿ ಅಂತ ಏನು ಸಮಸ್ಯೆ ಇಲ್ಲ.
ಏನ್ ಗೊತ್ತಾ ನಿಮಗೆ, ನಿಮಗೂ ಒಂದು ಮಾತು ಹೇಳ್ತೀನಿ ಕೇಳಿ. ನಿಮ್ ಸುತ್ತಮುತ್ತಲಿನ ಪರಿಸರವನ್ನು ನೀವು ಕಾಪಾಡ್ಕೊಳ್ಬೇಕು, ಸರ್ಕಾರ ಅಲ್ಲ.
ಹೌದು. ಹ್ಞೂ ಹ್ಞೂ.